Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2026 ಜನವರಿ 11ರಂದು KEA ನಡೆಸಿರುವಂತಹ ನಾನ್ HK ವಿಭಾಗದ FDA ಪರೀಕ್ಷೆಯಲ್ಲಿ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ ಎಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ ಮತ್ತು ಯಾವ ಯಾವ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಎಲ್ಲಿಂದ ಪ್ರಶ್ನೆಗಳನ್ನು ಕೇಳಿದ್ದಾರೆ, ಸೋರ್ಸ್ ಏನು ಮತ್ತು join to learn ಕ್ಲಾಸಸ್ಸಿಂದ ಯಾವ ಯಾವ ಪ್ರಶ್ನೆಗಳು ಪರೀಕ್ಷೆಯಲ್ಲಿ ನೇರವಾಗಿ ಬಂದಿದೆ ಎಲ್ಲವನ್ನ ಕೂಡ ಇವತ್ತಿನ ಸೆಷನ್ನಲ್ಲಿ ವಿವರಣೆ ಸಹಿತ ಚರ್ಚೆಯನ್ನ ಮಾಡೋಣ. ಮೊದಲನೇದಾಗಿ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಪ್ರತಿದಿನದ ಎಲ್ಲ ಪ್ರಚಲಿತ ಘಟನೆಗಳ ಕ್ಲಾಸಸ್ಗಳ ಲಿಂಕ್ ಕೆಳಗಡೆ ಜಾಯಿನ್ ಬಟನ್ನಲ್ಲಿ ಇರುತ್ತೆ. ಆ ಜಾಯಿನ್ ಬಟನ್ನಲ್ಲಿ ಇರುವಂತಹ ಪ್ಲೇಲಿಸ್ಟ್ ಮೂಲಕ ಎಲ್ಲ ಕ್ಲಾಸಸ್ಗಳನ್ನು ತಾವು ನೋಡ್ಬೋದು ಮತ್ತು ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳಿಗೆ ಸಂಬಂಧಪಟ್ಟಂತೆ PDF notes, marathon classes ಮತ್ತು ಪರೀಕ್ಷಾ ಸರಣಿ join to learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನ ನೋಡೋಣ. ಸೊ ಎಕ್ಸಾಮ್ನಲ್ಲಿ ಫಸ್ಟ್ ಪ್ರಶ್ನೆಯನ್ನ ಏನು ಕೇಳಿದ್ದಾರೆ? ಕರ್ನಾಟಕದಲ್ಲಿ ಮೊದಲ ಸಹಕಾರ ಸಂಘ ಆರಂಭವಾದ ಸ್ಥಳ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಕಣಕುಂಬಿ, ಕಡಕೋಳ, ಕೋಡಿಹಾಳ, ಕಣಗಿನಹಾಳ. ಇಲ್ಲಿ ಸರಿಯಾದಂತಹ ಉತ್ತರ ಆಯ್ಕೆ 4 ಆಗುತ್ತೆ. ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಏಷ್ಯಾದಲ್ಲೇ ಮೊಟ್ಟ ಮೊದಲ ಸಹಕಾರ ಸಂಘ ಆರಂಭವಾದಂತಹ ಸ್ಥಳ ಕಣಗಿನಹಾಳ ಆಗುತ್ತೆ. ನೆಕ್ಸ್ಟ್ ಎಕ್ಸಾಮ್ನಲ್ಲಿ ಕೇಳ್ಬೋದು, ಇಡೀ ಏಷ್ಯಾದಲ್ಲೇ ಮೊದಲ ಸಹಕಾರ ಸಂಘ ಆರಂಭವಾದಂತಹ ಸ್ಥಳ ಯಾವುದು ಅಂತ ಕೇಳಿದ್ರೆ ಅದು ಕಣಗಿನಹಾಳ ಆಗುತ್ತೆ. ಯಾವ ಜಿಲ್ಲೆಯಲ್ಲಿ ಬರುತ್ತೆ ಅಂತ ಕೂಡ ಕೇಳ್ತಾರೆ, ಗದಗ ಜಿಲ್ಲೆಯಲ್ಲಿ ಬರುತ್ತೆ. ಯಾಕೆ ಈ ಪ್ರಶ್ನೆಯನ್ನ ನಿಮ್ಮ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ, ಎಲ್ಲಿಂದ ಪ್ರಶ್ನೆಯನ್ನ ಕೇಳಿದ್ದಾರೆ? ಇದು ಕೂಡ ನ್ಯೂಸ್ ಪೇಪರಿಂದ ಕಾನ್ಸೆಪ್ಟ್ ಓರಿಯೆಂಟೆಡ್ ಆಗಿ ಪ್ರಶ್ನೆ ಬಂದಿದೆ. ಸಹಕಾರದಿಂದ ದೇಶದ ಪ್ರಗತಿ, ಯಾಕಂದ್ರೆ 72ನೇ ಸಹಕಾರ ಸಪ್ತಾಹಕ್ಕೆ ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಚಾಲನೆ ನೀಡ್ತಾರೆ. ಈ ಒಂದು ಪ್ರಶ್ನೆಯನ್ನ ನವೆಂಬರ್ 16ರ ಪ್ರಚಲಿತ ಘಟನೆಗಳ ಒಂದು ನ್ಯೂಸ್ ಪೇಪರ್ ಮೂಲಕ ನಾವು ಚರ್ಚೆ ಮಾಡಿದ್ವಿ. ದೇಶದ ಮೊದಲ ಸಹಕಾರ ಚಳವಳಿ ಯಾವ ಜಿಲ್ಲೆಯಲ್ಲಿ ಆರಂಭವಾಗಿತ್ತು ಅಂತ. ಸರಿಯಾದಂಥ ಉತ್ತರ ಗದಗ್ ಜಿಲ್ಲೆಯಲ್ಲಿ ಆರಂಭ ಆಗಿತ್ತು. ಇದ್ರ ಬಗ್ಗೆ ನಾವು ಕಾನ್ಸೆಪ್ಟ್ ಓರಿಯೆಂಟೆಡ್ ಆಗಿ ಡಿಸ್ಕಷನ್ ಮಾಡುವಾಗ ಗದಗ್ ಜಿಲ್ಲೆಯ ಕಣಗಿನಹಾಳ ಗ್ರಾಮ ಅಂತ ಹೇಳಿ ಡಿಸ್ಕಷನ್ ಮಾಡಿದ್ವಿ. ಕಣಗಿನಹಾಳ ಗ್ರಾಮದಲ್ಲಿ ದೇಶದಲ್ಲಿ ಮಾತ್ರ ಅಲ್ಲ, ಇಡೀ ಏಷ್ಯಾದಲ್ಲೇ ಮೊದಲ ಸಹಕಾರ ಚಳವಳಿ ಆರಂಭ ಆಗಿತ್ತು. ಏನು ಸಹಕಾರ ಕ್ಷೇತ್ರ ಅಂದರೆ, ಸಹಕಾರ ಕ್ಷೇತ್ರದ ಲಕ್ಷಣಗಳೇನು, ಸಹಕಾರ ಕ್ಷೇತ್ರದ ಉದಾಹರಣೆಗಳೇನು ಅನ್ನೋದನ್ನು ಕೂಡ ಅವತ್ತು ಚರ್ಚೆ ಮಾಡಿದ್ವಿ. ಸೊ ಈ ಪ್ರಶ್ನೆಯನ್ನ join to learn concept oriented ಕ್ಲಾಸಿಂದ ಕೂಡ ಬಂದಿದೆ ಮತ್ತು ನ್ಯೂಸ್ ಪೇಪರ್ ಓರಿಯೆಂಟೆಡ್ ಒಂದು ಇನ್ಫಾರ್ಮೇಷನ್ ಕೂಡ ಆಗಿರುತ್ತೆ. ಹಾಗಾಗಿ ಎವ್ರಿ ಡೇ ಕರೆಂಟ್ ಅಫೇರ್ಸ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ಅದರ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಷನ್ ಕೂಡ ಇಂಪಾರ್ಟೆಂಟ್ ಆಗುತ್ತೆ.
ಮುಂದಿನ ಪ್ರಶ್ನೆ, ಕರ್ನಾಟಕದ ಸಹಕಾರ ಚಳವಳಿಯ ಪಿತಾಮಹ ಎಂದು ಯಾರನ್ನ ಕರೆಯುತ್ತಾರೆ? ಆಯ್ಕೆಗಳು ಕಾಗೋಡು ಗಣಪತಿಯಪ್ಪ, ಕಡಿದಾಳ ಮಂಜಪ್ಪ, ಸಿದ್ದನಗೌಡ್ ಸಣ್ಣರಾಮನ್ಗೌಡ್ ಪಾಟೀಲ್, ಶಾಂತವೇರಿ ಗೋಪಾಲಗೌಡ. ಸರಿಯಾದಂಥ ಉತ್ತರ ಆಯ್ಕೆ 3 ಆಗುತ್ತೆ. ಸೊ ಸಿದ್ದನಗೌಡ್ ಸಣ್ಣರಾಮನ್ಗೌಡ್ ಪಾಟೀಲ್ ಇವರು ಕರ್ನಾಟಕದ ಸಹಕಾರ ಚಳವಳಿಯ ಪಿತಾಮಹ ಅಂತ ಹೇಳಿ ನಾವು ಕರಿತೀವಿ. ಈ ಪ್ರಶ್ನೆನ ಕೂಡ ನಾವು ಚರ್ಚೆ ಮಾಡಿದ್ವಿ. ನವೆಂಬರ್ 16, 2025ರ ಪ್ರಚಲಿತ ಘಟನೆಗಳಲ್ಲಿ ಚರ್ಚೆ ಮಾಡಿದ್ವಿ. ಸಹಕಾರ ಸಪ್ತಾಹಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡುವಾಗ ಅದರ ಒಂದು ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಶನ್ ಅಲ್ಲಿ ಚರ್ಚೆ ಮಾಡಿದ್ವಿ. ಈ ಒಂದು ಲೈನ್ ಅನ್ನು ಗಮನಿಸಬೇಕಾಗತ್ತೆ. ಸಿದ್ದನಗೌಡ್ ರಾಮನ್ಗೌಡ್ ಪಾಟೀಲ್ ಈ ಚಳವಳಿಯ ಮುಂಚೂಣಿಯಲ್ಲಿದ್ದು ಸಹಕಾರಿ ಪಿತಾಮಹ ಅಂತ ಹೇಳಿ ಕರಿತೀವಿ. ನೇರವಾಗಿ ಆ ಒಂದು ಲೈನ್ ಅನ್ನ ಇಲ್ಲಿ ನಾವು ಚರ್ಚೆ ಮಾಡಿದ್ವಿ. ಹಾಗಾಗಿ join to learn classes ಇಂದ ಕೂಡ ಈ ಒಂದು ಪ್ರಶ್ನೆ ಬಂದಿದೆ. ಸೊ ನಾವು ಕೂಡ ಒಂದು ಕಾನ್ಸೆಪ್ಟ್ ಓರಿಯೆಂಟೆಡ್ ಕ್ಲಾಸ್ ಮಾಡಿರೋದ್ರಿಂದ ಸೊ ಬೋತ್ ಬೆನಿಫಿಟ್ ಆಗುತ್ತೆ ನಿಮಗೆ, ಹೌದಲ್ವಾ? ಸೊ ಹಾಗಾಗಿ ತಮ್ಮ ಗಮನ ಇರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಕರ್ನಾಟಕದಲ್ಲಿನ ಸಂರಕ್ಷಣಾ ಪ್ರದೇಶಗಳನ್ನು ಪರಿಗಣಿಸಿ ಮೇಲಿನ ಯಾವವು ಹುಲಿ ಸಂರಕ್ಷಣಾ ವಲಯ ಅಂತ ಕೇಳಿದ್ದಾರೆ. ಸೊ ಬಂಡೀಪುರ, ಅಣಶಿ, ಭದ್ರಾ, ಬನ್ನೇರ್ಘಟ್ಟ, ಕಾಳಿ, ನಾಗರಹೊಳೆ. ಇಲ್ಲಿ ಸರಿಯಾದಂಥ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಬಂಡೀಪುರ ಆಗಿರ್ಬೋದು, ಹಾಗೆ ಭದ್ರಾ, ಹಾಗೆ ಕಾಳಿ ಮತ್ತು ನಾಗರಹೊಳೆ. ಸೊ ಇವೇನಿದೆ ಅಲ್ವಾ, ಇವುಗಳು ಮುಖ್ಯವಾಗಿ ನಮಗೆ ಹುಲಿ ಸಂರಕ್ಷಣಾ ಪ್ರದೇಶಗಳಾಗಿ ನಮಗೆ ಕಂಡು ಬರುತ್ತೆ. ಸೊ ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕು ಯಾವ್ದ್ಯಾವುದು? ಬಂಡೀಪುರ, ಭದ್ರಾ, ಕಾಳಿ ಮತ್ತು ನಾಗರಹೊಳೆ. ಈ ಪ್ರಶ್ನೆನ ನವೆಂಬರ್ 6ರ ಪ್ರಚಲಿತ ಘಟನೆಗಳಲ್ಲಿ ಚರ್ಚೆ ಮಾಡಿದ್ವಿ. ಪಲಾಮು ಹುಲಿ ಸಂರಕ್ಷಿತಾರಣ್ಯ ಯಾವ ರಾಜ್ಯದಲ್ಲಿದೆ? ಯಾಕಂದ್ರೆ ಈ ಪಲಾಮು ಹುಲಿ ಸಂರಕ್ಷಿತಾರಣ್ಯದಲ್ಲಿ ಇರುವಂತಹ ಹುಲಿಗಳಿಗೆ ಆಹಾರ ನೀಡೋಕೆ ಜಿಂಕೆ ಮತ್ತು ಕಾಡೆಮ್ಮೆಗಳನ್ನ ಆಮದು ಮಾಡ್ಕೋತಾ ಇದ್ದಾರೆ. ಈ ಪಲಾಮು ಹುಲಿ ಸಂರಕ್ಷಿತಾರಣ್ಯ ಜಾರ್ಖಂಡ್ನಲ್ಲಿದೆ. ಇದ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇದ್ವಿ. ಆವಾಗ ಒಂದು ಪಾಯಿಂಟ್ ಅಲ್ಲಿ ಗಮನಿಸಬೇಕು. ಕರ್ನಾಟಕದಲ್ಲಿ 5 ಹುಲಿ ಸಂರಕ್ಷಣಾ ಮೀಸಲು ಪ್ರದೇಶಗಳಿವೆ. ಒಂದು ಬಂಡೀಪುರ, ನಾಗರಹೊಳೆ, ದಾಂಡೇಲಿ, ಅಂಶಿ, ಭದ್ರಾ ಮತ್ತು BRT ಹುಲಿ ಸಂರಕ್ಷಿತ ಪ್ರದೇಶ. ಈ ಒಂದು ಲೈನ್ ಅನ್ನು ತಾವು ಗಮನಿಸಿದ್ರೆ, ಅವತ್ತು ಕ್ಲಾಸಲ್ಲಿ ಗಮನಿಸಿದ್ರೆ ಈ ಪ್ರಶ್ನೆಯನ್ನ ಡೈರೆಕ್ಟ್ ಆಗಿ ಆನ್ಸರ್ ಮಾಡಬಹುದು. ಬಂಡೀಪುರ, ನಾಗರಹೊಳೆ, ದಾಂಡೇಲಿ, ಅಂಶಿ, ಭದ್ರಾ. ಇನ್ನು ಮುಂದಿನ ಎಕ್ಸಾಮ್ಸ್ನಲ್ಲೂ ಕೂಡ ಹುಲಿಗಳ ಸಂಬಂಧಪಟ್ಟಂತೆ ಪ್ರಚಲಿತ ಘಟನೆಗಳಲ್ಲಿ ಕೇಳ್ತಾರೆ. ಮಧ್ಯಪ್ರದೇಶ್ ಅತಿ ಹೆಚ್ಚು ಹುಲಿಗಳು ಹೊಂದಿರುವಂತಹ ರಾಜ್ಯ ಆಗುತ್ತೆ. ಮತ್ತು ಕರ್ನಾಟಕದಲ್ಲಿ ಕಳೆದ 9 ತಿಂಗಳಲ್ಲಿ 14 ಹುಲಿಗಳು ಸಾವನ್ನಪ್ಪಿರುತ್ತೆ. ಹುಲಿಗಳ ಸಾವಿನ ಸಂಖ್ಯೆಯಲ್ಲಿ ಮಧ್ಯಪ್ರದೇಶ್ ಮೊದಲ ಸ್ಥಾನದಲ್ಲಿದೆ, ಮಹಾರಾಷ್ಟ್ರ ಎರಡನೇ ಸ್ಥಾನದಲ್ಲಿದೆ, ಕರ್ನಾಟಕ ಮೂರನೇ ಸ್ಥಾನದಲ್ಲಿ ಇದೆ. ಮುಂದಿನ ಪ್ರಶ್ನೆಯನ್ನು ಗಮನಿಸಬೇಕು. ICC ಮಹಿಳಾ ಕ್ರಿಕೆಟ್ ವಿಶ್ವಕಪ್ಗೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ? ಸೊ ಹೇಳಿಕೆ ಒಂದನ್ನು ನೋಡೋಣ. ಭಾರತ 3 ಬಾರಿ ಫೈನಲ್ ಪ್ರವೇಶಿಸಿದೆ. ಹೌದು, ಹೇಳಿಕೆ ಒಂದು ಸರಿ. ಇಲ್ಲಿಯವರೆಗೆ ಮಹಿಳಾ ಏಕದಿನ ICC ವಿಶ್ವಕಪ್ ಪ್ರಶಸ್ತಿ ಗೆದ್ದಿರುವ ದೇಶಗಳು ಅಂತಂದ್ರೆ ಆಸ್ಟ್ರೇಲಿಯಾ, ಇಂಗ್ಲೆಂಡ್, ನ್ಯೂಜಿಲೆಂಡ್ ಮತ್ತು ಭಾರತ. ಹೌದು, ಸರಿಯಾಗಿದೆ. ಇನ್ನು ಮೂರನೇ ಹೇಳಿಕೆ ನೋಡೋಣ. 2025ನೇ ICC ಮಹಿಳಾ ವಿಶ್ವಕಪ್ ಫೈನಲ್ ಭಾರತದಲ್ಲಿ ನಡೆಯಿತು. ಹೌದು. ಮತ್ತು ಫೈನಲ್ನಲ್ಲಿ ಆಸ್ಟ್ರೇಲಿಯಾ ಭಾರತದಿಂದ ಸೋಲನ್ನು ಅನುಭವಿಸಿತು ಅಂತ ಕೊಟ್ಟಿದ್ದಾರೆ. ಇದು ರಾಂಗ್ ಸ್ಟೇಟ್ಮೆಂಟ್ ಆಗುತ್ತೆ. ಯಾಕಂದ್ರೆ ದಕ್ಷಿಣ ಆಫ್ರಿಕಾ ಏನ್ ಮಾಡುತ್ತೆ, ಸೋಲುತ್ತೆ ಫೈನಲ್ನಲ್ಲಿ ಭಾರತದ ವಿರುದ್ಧ.
ಮತ್ತು ನಾಲ್ಕನೇ ಸ್ಟೇಟ್ಮೆಂಟ್ ನೋಡೋಣ. ಅತ್ಯಂತ ಹೆಚ್ಚು ಬಾರಿ ICC ಮಹಿಳಾ ವಿಶ್ವಕಪ್ ಗೆದ್ದ ದೇಶ ಯಾವುದು ಅಂತಂದ್ರೆ ಅದು ಆಸ್ಟ್ರೇಲಿಯಾ. ಸೊ ಇಲ್ಲಿ 1, 2 ಮತ್ತು ಡಿ ಈ ಮೂರು ಸ್ಟೇಟ್ಮೆಂಟ್ಗಳು ಸರಿಯಾಗುತ್ತೆ. ಹಾಗಾಗಿ ಆಯ್ಕೆ 1 ಸರಿಯಾದಂಥ ಉತ್ತರ. ಈ ಪ್ರಶ್ನೆಯನ್ನ ಕೂಡ ನಾವು ಚರ್ಚೆ ಮಾಡಿದ್ವಿ. ಯಾವತ್ತು? ಅಕ್ಟೋಬರ್ 1ರ ಪ್ರಚಲಿತ ಘಟನೆಗಳಲ್ಲಿ ಚರ್ಚೆ ಮಾಡ್ತೀವಿ. 2025ರ ಮಹಿಳಾ ಏಕದಿನ ಕ್ರಿಕೆಟ್ ವಿಶ್ವಕಪ್ ಯಾವ ದೇಶದಲ್ಲಿ ನಡೆಯಿತು ಅಂತ ಚರ್ಚೆ ಮಾಡಿದ್ವಿ. ಶ್ರೀಲಂಕಾ, ಭಾರತ, ಪಾಕಿಸ್ತಾನ್, ಇಂಗ್ಲೆಂಡ್. ಸೊ ಭಾರತ ಮತ್ತು ಶ್ರೀಲಂಕಾದ ಸಹಯೋಗದಲ್ಲಿ ನಡೆಯುತ್ತೆ. ಈ ಪ್ರಶ್ನೆಯನ್ನ ಚರ್ಚೆ ಮಾಡುವಾಗ ಬ್ಯಾಕ್ಗ್ರೌಂಡ್ ಇನ್ಫಾರ್ಮೇಶನ್ ಅಲ್ಲಿ ಚರ್ಚೆ ಮಾಡಿದ್ವಿ. ಆಸ್ಟ್ರೇಲಿಯಾ ಅತಿ ಹೆಚ್ಚು ಬಾರಿ ವಿಶ್ವಕಪ್ ಜಯಿಸಿದೆ. 7 ಬಾರಿ ಆಸ್ಟ್ರೇಲಿಯಾ ವಿಶ್ವಕಪ್ ಜಯಿಸಿದೆ. ಇಂಗ್ಲೆಂಡ್ 4 ಬಾರಿ ಜಯಿಸಿದೆ. ನ್ಯೂಜಿಲೆಂಡ್ 1 ಬಾರಿ ಜಯಿಸಿರುತ್ತೆ. ಭಾರತ ಕೂಡ 1 ಬಾರಿ ಜಯಿಸಿದೆ. ಸೊ 4 ದೇಶಗಳು ಈ ವಿಶ್ವಕಪ್ ಅನ್ನ ಗೆದ್ದಿರುತ್ತೆ. ಹಾಗಾಗಿ ಆ ಸ್ಟೇಟ್ಮೆಂಟ್ ಏನ್ ಕೊಟ್ಟಿದ್ದಾರೆ ಅದು ಕರೆಕ್ಟ್ ಆಗುತ್ತೆ. ಮತ್ತು 2025ರ ಮಹಿಳಾ ಏಕದಿನ ಕ್ರಿಕೆಟ್ ವಿಶ್ವಕಪ್ ಭಾರತ ಗೆದ್ದಿದೆ, ದಕ್ಷಿಣ ಆಫ್ರಿಕಾದ ವಿರುದ್ಧ ಗೆದ್ದಿದೆ. ಆಸ್ಟ್ರೇಲಿಯಾದ ವಿರುದ್ಧ ಅಂತ ಕೊಟ್ಟಿದ್ದಾರೆ ಸ್ಟೇಟ್ಮೆಂಟ್ನಲ್ಲಿ, ಅದು ರಾಂಗ್ ಆಗುತ್ತೆ. ದಕ್ಷಿಣ ಆಫ್ರಿಕಾದ ವಿರುದ್ಧ ಗೆದ್ದಿರುತ್ತೆ. ಮತ್ತು ಭಾರತ ಆಲ್ರೆಡಿ 2005ರಲ್ಲಿ ಆಸ್ಟ್ರೇಲಿಯಾ, 2017ರಲ್ಲಿ ಇಂಗ್ಲೆಂಡ್ ವಿರುದ್ಧ ಫೈನಲ್ ಅಲ್ಲಿ ಸೋತಿತ್ತು. ಇವಾಗ 2025ರಲ್ಲಿ ಟೋಟಲ್ ಆಗಿ ಫೈನಲ್ ಅಲ್ಲಿ 3 ಸಲ ಫೈನಲ್ ಆಡಿರುತ್ತೆ ಭಾರತ. 2025ರ ಫೈನಲ್ ಅಲ್ಲಿ ಏನು ದಕ್ಷಿಣ ಆಫ್ರಿಕಾದ ವಿರುದ್ಧ ಗೆಲ್ಲುತ್ತೆ. ಈ ನವಿ ಮುಂಬೈನ DY Patil ಕ್ರೀಡಾಂಗಣದಲ್ಲಿ ಈ ಒಂದು ಫೈನಲ್ ಪಂದ್ಯ ನಡೆದಿತ್ತು. ಹಾಗಾಗಿ ಈ ಗಮನಿಸಬೇಕಾಗತ್ತೆ, ಈ ಕಾನ್ಸೆಪ್ಟ್ ಗೊತ್ತಿತ್ತು ಅಂತಂದ್ರೆ ನೀವು ಆನ್ಸರ್ ಅನ್ನ ಮಾಡ್ತೀರಾ. ಮುಂದಿನ ಪ್ರಶ್ನೆ, ಏಡ್ಸ್ HIVಗೆ ಸಂಬಂಧಿಸಿದಂತೆ ಕೆಳಗೆ ಕೊಟ್ಟಿರುವಂತಹ ಸರಿಯಾದ ಹೇಳಿಕೆಗಳನ್ನು ಗುರುತಿಸಿ. ಏಡ್ಸ್ ಒಂದು ರೋಗವಲ್ಲ, ಆದರೆ ರೋಗಗಳ ಕೂಟ ಅಂತ ಕೊಟ್ಟಿದ್ದಾರೆ. ಹೌದು, ಸರಿಯಾದಂತಹ ಒಂದು ಸ್ಟೇಟ್ಮೆಂಟ್ ಆಗುತ್ತೆ. ಯಾಕಂದ್ರೆ ಸಿಂಡ್ರೋಮ್ ಅಂತ ಕರಿತೀವಿ ನಾವು, acquired immuno deficiency syndrome. Syndrome ಅಂತಂದ್ರೆ ರೋಗಗಳ ಕೂಟ ಅಂತ ಹೇಳ್ತೀವಿ ನಾವು. ಇಮ್ಯೂನ್ ಸಿಸ್ಟಮ್ ಅನ್ನ ಒಂದು ಬ್ರೇಕ್ ಮಾಡಿ ಮಲ್ಟಿಪಲ್ ಡಿಸೀಸಸ್ ಅನ್ನ ಒಂದು ಕಾಸ್ ಮಾಡುತ್ತೆ. ಹಾಗಾಗಿ ಸಿಂಡ್ರೋಮ್ ಅಂತ ಕರಿತೀವಿ. ಒಂದು ಹೇಳಿಕೆ ಒಂದು ಸರಿಯಾದಂತಹ ಒಂದು ಹೇಳಿಕೆ ಆಗುತ್ತೆ. ಹೇಳಿಕೆ ಎರಡನ್ನ ನೋಡೋಣ. HIV ರೋಗಾಣುವು ರೆಟ್ರೋವೈರಸ್ ಗುಂಪಿಗೆ ಸೇರಿದ್ದು ಇದು ಅನುವಂಶೀಯ ವಸ್ತು RNA ಆಗಿದೆ. ಹೌದು, RNA ಆಗಿರುತ್ತೆ. ಹೇಳಿಕೆ 1 ಮತ್ತು ಹೇಳಿಕೆ 2 ಎರಡೂ ಕೂಡ ಸರಿಯಾಗಿರುತ್ತೆ. ಈ ಒಂದು ಪ್ರಶ್ನೆಯನ್ನ ನವೆಂಬರ್ 17ರ ಪ್ರಚಲಿತ ಘಟನೆಗಳಲ್ಲಿ ಚರ್ಚೆ ಮಾಡಿದ್ವಿ. ಯಾಕಂದ್ರೆ ಕರ್ನಾಟಕ ಒಂದು ಗುರಿಯನ್ನು ಇಟ್ಕೊಂಡಿದೆ, 2030ರ ವೇಳೆಗೆ HIV ಸೋಂಕಿನ ಪ್ರಮಾಣವನ್ನ ಶೂನ್ಯಕ್ಕೆ ಇಳಿಸುವಂತಹ ಗುರಿಯನ್ನ ಹಾಕೊಂಡಿದೆ. ಹಾಗಾಗಿ ಆ ಒಂದು ಕಾನ್ಸೆಪ್ಟ್ ಮೇಲೆ HIV ಮೇಲೆ ಪ್ರಶ್ನೆಯನ್ನ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಯನ್ನ ಚರ್ಚೆ ಮಾಡುವಾಗ acquired immuno deficiency syndrome, syndrome ಅಂದ್ರೆ ರೋಗಗಳ ಕೂಟ ಅಂತ ಕರಿತೀವಿ. ಇದೊಂದು RNA virus ಆಗುತ್ತೆ. ಅದು ಕೂಡ ನಾವು ಚರ್ಚೆ ಮಾಡಿದ್ವಿ ಈ ಒಂದು ಕಾನ್ಸೆಪ್ಟ್ ಅನ್ನ ಚರ್ಚೆ ಮಾಡುವಾಗ. ಹಾಗಾಗಿ ಇಲ್ಲಿಂದ ಪ್ರಶ್ನೆ ಬಂದಿದೆ. ಮುಂದಿನ ಪ್ರಶ್ನೆ, ಹಸಿರು ಕ್ರಾಂತಿ ಎಂಬ ಪದವನ್ನ ಮೊದಲಿಗೆ ಯಾರು ಸೃಷ್ಟಿಸಿದರು? ಆಯ್ಕೆಗಳು MS Swaminathan, William S Gowda, MS Randhawa, Norman Borlaug. ಸರಿಯಾದಂತಹ ಉತ್ತರ ನಾರ್ಮನ್ ಬೋರ್ಲಾಗ್ ಆಗುತ್ತೆ. ಯಾಕಂದ್ರೆ ಈ ಒಂದು ಹಸಿರು ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಕರಿತೀವಿ. ಸಪೋಸ್ ಭಾರತದಲ್ಲಿ ಹಸಿರು ಕ್ರಾಂತಿ ಪಿತಾಮಹ ಯಾರು ಅಂತ ಕೇಳಿದ್ರೆ ಅದು ತಮ್ಮ ಗಮನಕ್ಕೆ ಇರಬೇಕು, MS Swaminathan ಆಗತ್ತೆ. ಈ ಪ್ರಶ್ನೆಯನ್ನ ನಾವು ಚರ್ಚೆ ಮಾಡಿದ್ವಿ. ಯಾವಾಗ? ಅಕ್ಟೋಬರ್ 5ರ ಪ್ರಚಲಿತ ಘಟನೆಗಳಲ್ಲಿ ಚರ್ಚೆ ಮಾಡ್ತೀವಿ. ಸಾಬರ್ ಡೈರಿ ಘಟಕವನ್ನ ಇತ್ತೀಚೆಗೆ ಯಾರು ಉದ್ಘಾಟನೆ ಮಾಡಿದರು? ಸೊ ಇದನ್ನ ಅಮಿತ್ ಶಾ ಅವರು ಉದ್ಘಾಟನೆ ಮಾಡ್ತಾರೆ. ಸೊ ಹೈನುಗಾರಿಕೆ ಬಗ್ಗೆ ಚರ್ಚೆ ಮಾಡಿದ್ವಿ, ವೈಟ್ ರೆವಲ್ಯೂಷನ್ ಬಗ್ಗೆ.
ವರ್ಗೀಸ್ ಕುರಿಯನ್ ಅವರ ಬಗ್ಗೆ ಚರ್ಚೆ ಮಾಡ್ತೀವಿ. ವರ್ಗೀಸ್ ಕುರಿಯನ್ ಅವರಿಗೆ ಶ್ವೇತ ಕ್ರಾಂತಿಯ ಪಿತಾಮಹ ಅಂತ ಕರಿತೀವಿ. ಅವತ್ತಿನ ಕ್ಲಾಸನ್ನು ಚರ್ಚೆ ಮಾಡುವಾಗ ಹಸಿರು ಕ್ರಾಂತಿಯ ಪಿತಾಮಹ ಯಾರು ಅಂತ ಚರ್ಚೆ ಮಾಡಿದ್ವಿ. ಅದೇ ರೀತಿ ಶ್ವೇತ ಕ್ರಾಂತಿಯ ಪಿತಾಮಹ, ಫಾದರ್ ಆಫ್ ವೈಟ್ ರೆವಲ್ಯೂಷನ್ ಯಾರು ಅಂತ ಚರ್ಚೆ ಮಾಡಿದ್ವಿ. ಹಾಗಾಗಿ ಇಲ್ಲಿಂದ ಪ್ರಶ್ನೆ ತಮ್ಮ ಎಕ್ಸಾಮ್ನಲ್ಲಿ ಬಂದಿರುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಒಂದು ಡಿಸ್ಕಷನ್ ಆಗಿರುತ್ತೆ. ಈ ಕ್ಲಾಸ್ ಬಗ್ಗೆ ತಮ್ಮ ಒಪಿನಿಯನ್ ಏನಿದೆ ಅದನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ಮತ್ತು ಈ ಕ್ಲಾಸನ್ನು ಒಂದು 4 ಜನಕ್ಕೆ ಶೇರ್ ಮಾಡಿ, ತಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ನೀವಿನ್ನು join to learn YouTube subscribe ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.